ಆಶ್ರಯ ನಿವೇಶನಗಳ ಹಂಚಿಕೆ ಹಾಲಿ ಮತ್ತು ಮಾಜಿ ಶಾಸಕರ ಆರೋಪ ಪ್ರತ್ಯಾರೋಪ. ನಾನು ಶಾಸಕನಾಗಿದ್ದ ಸಂದರ್ಭದಲ್ಲಿ laxmeshwar ಪುರಸಭೆ ವತಿಯಿಂದ ಆಶ್ರಯ ನಿವೇಶನ ರಹಿತರಿಗೆ ಮನೆಗಳನ್ನು ನೀಡಲು ಯಾದಿಯನ್ನು ಸಿದ್ಧಪಡಿಸಲಾಗಿತ್ತು. ಅದರ ಪ್ರಕಾರ ಹಳೆ ಯಾದಿಯಂತೆ ನಿವೇಶನ ರಹಿತರಿಗೆ ಆಶ್ರಯ ನಿವೇಶನಗಳನ್ನು ನೀಡಬೇಕು ಎಂದು ಮಾಜಿ ಶಾಸಕ ರಾಮಣ್ಣ ಲಮಾಣಿ ಆಗ್ರಹಿಸಿದರು. ಈ ಕುರಿತು ಅವರು ಭಾನುವಾರ laxmeshwarದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಆದರೆ ಇದೇ ಸಂದರ್ಭದಲ್ಲಿ ಹಾಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಈ ಹಿಂದೆ ತಯಾರಿಸಿದ ಫಲಾನುಭವಿಗಳ ಪಟ್ಟಿಯಲ್ಲಿ ಅರ್ಹ ಫಲಾನುಭವಿಗಳಿಗಿಂತ ಅನರ್ಹ ಫಲಾನುಭವಿಗಳೇ ಹೆಚ್ಚಾಗಿದ್ದಾರೆ. ಈ ಕುರಿತು ಪುರಸಭೆ ಕೆಲ ಸದಸ್ಯರು ರಾಜೀವ್ ಗಾಂಧಿ ನಿಗಮಕ್ಕೆ ದೂರನ್ನು ಸಹ ಸಲ್ಲಿಸಿದ್ದಾರೆ. ಅಲ್ಲದೆ ಕೆಲ ಸಂಘಟನೆಗಳು ಸಹ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿ ಹಳೆಯ ಯಾದಿಯನ್ನು ರದ್ದುಪಡಿಸಬೇಕು ಎಂದು ಕೋರಿದ್ದಾರೆ. ಹೀಗಾಗಿ ನಿವೇಶನ ರಹಿತರ ಫಲಾನುಭವಿಗಳ ಹೊಸ ಪಟ್ಟಿಯನ್ನು ಸಿದ್ಧಪಡಿಸಿ ಅದರ ಪ್ರಕಾರ ನಿವೇಶನಗಳನ್ನು ಹಂಚಿಕೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದರು. ವರದಿ ನಾಗರಾಜ್ ಹಣಗಿ, Prajadhwani, laxmeshwar.
460 ಮನೆ ಇದ್ವು. ನಾನು ನಿಗಮಕ್ಕೆ ಹೋಗಿ ಕೇಳಿದ್ರೆ ಏನು ಮಾಡಿದ್ರು ಕೊಡಲಿಲ್ಲ ಅವರು. ಅವರು ಇದ್ರ ಒಳಗೆ ಮಂಜೂರಾಗಿ ನೀವು ಬದಲಿ ಫಲಾನುಭವಿ ಲಿಸ್ಟ್ ತಂದಿರಿ ನೀವು. ಕಲ್ಲಪ್ಪ ಮಲ್ಲಪ್ಪ ಅಂತ ಬೇರೆ ಲಿಸ್ಟ್ ತಂದು ಮಾಡಿ ಕೊಡಂಗಿಲ್ಲ. ಆ ಮೊದಲಿನ ಮೇಲೆ ಯಾವ ಮನೆ ಯಾವ ಫಲಾನುಭವಿ ಹೆಸರು ಕೊಟ್ಟಾಗ ಅವ ಫೈನಲ್ ಅಂತ ಹೇಳಿ ಅವರು ಕಳ್ಸಿದ್ರು.
ಒಟ್ಟಿಗೆ ನಿಮ್ಮ ಹಳೆ ಲಿಸ್ಟ್ ಪ್ರಕಾರ ಮನೆ ಕೊಡ್ಬೇಕು ಈಗ.
ನನಗೂ ಇದನ್ನ ಕಳ್ಸ್ಯಾರ, ಅವ್ರಿಗೂ ಕಳ್ಸ್ಯಾರ. ಇವ ಪೇಪರ್ನಾಗ ಕೊಡ್ತಾನ ನಮ್ಮ ಮನೆ ಫಲಾನುಭವಿ ಹಚ್ತೇನೆ ಅಂತ. ಹಂಚಾಕ ಜಿಲ್ಲಾಧಿಕಾರಿಗೆ ಆದೇಶ ಮಾಡ್ಯಾರ. ಚೀಫ್ ಆಫೀಸರ್ ಅವ್ರು ಕೂಡ್ಕೊಂಡು ಮೊದ್ಲಿನ ನಾ ಏನು ಲಿಸ್ಟ್ ಮಾಡಿ ಕೊಟ್ಟಿನಲ್ಲ, ಅಲ್ಲಿ 42 ಎಕರೆ ಹೊಲ ಹಿಡಿದು ಪ್ಲಾಟ್ ಮಾಡಿ ಅದ್ರಾಗ 885 ಪ್ಲಾಟ್ ಮಂಜೂರಿ ಆಗ್ಯಾವ. ಆ 885 ಪ್ಲಾಟ್ ಇವ ಹೋಗಿ ಲೆಟರ್ ಕೊಟ್ಟ, ಬದ್ಲಿ ಮಾಡಿಕೊಡ್ರಿ, ಬದ್ಲಿ ಮಾಡಿಕೊಡಂಗಿಲ್ಲ, ಅದನ್ನ ಕೊಡಬೇಕು. ಅವು ಏನ್ ನಾ ಲಿಸ್ಟ್ ಮಾಡಿ ಏನ್ ಫಲಾನುಭವಿ ಹೆಸರು ಕೊಟ್ಟಿನಿ ಅವ ಹಂಚ್ಬೇಕು. ಅದನ್ನ ಬಿಟ್ಟು ಒಂದು ಮನೆ ಬದಲಿ ಮಾಡಿದ್ರೆ ಕೊಡುದಿಲ್ಲ ಇವರಿಗೆ. ನಾನು ನಿಗಮಕ್ಕೆ 10 ಸಲ ಅಡ್ಡಾಡಿದ್ರು ಹಿಂದ 465 ರಾಮಕೃಷ್ಣನ್ ಉಳಿದಿದ್ವು. ಅವು ಏನ್ ಮಾಡಿದ್ರು ಕೊಡ್ಲಿಲ್ಲ. ಅವರ ಅಧಿಕಾರಿಗಳನ್ನ ಹಂಚ ಚೀಫ್ ಆಫೀಸರ್ ಹುಲ್ಲಮ್ಮನವ್ರು ಇದ್ನಲ್ಲ ಅವನ ಹಂಚಿದ. ಆಗ ಅದೇನೇನು ಫಲಾನುಭವಿ ಆಯ್ಕೆ ಆಗ್ಯಾವು ಅದ ಅಂತಿಮ.
ಅದ ಅಂತಿಮ.
ಅದನ್ನು ಯಾರೂ ಬದಲಾವಣೆ ಮಾಡುವಂತ ಅವಶ್ಯಕತೆ ಇಲ್ಲ.
ಇವತ್ತಿನ ದಿನ ಮಾಜಿ ಶಾಸಕರಾದಂಥ ರಾಮಪ್ಪ ಲಮಾಣಿಯವರು ಏನು ನಿರಾಶ್ರಿತರಿಗೆ laxmeshwarದಲ್ಲಿ ಏನು ನಿವೇಶನವನ್ನು ಕೊಡುವ ನಿಟ್ಟಿನೊಳಗ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಹಿಂದೆ ನಾವು ಕೊಟ್ಟಿರುವಂಥ ನಿವೇಶನಗಳನ್ನು ರದ್ದು ಮಾಡಂಗಿಲ್ಲ, ಅವನ್ನೇ ಮುಂದುವರಿಸಬೇಕನ್ನೋ ಒಂದು ಮಾತನ್ನು ಮಾತಾಡಿದ್ದಾರೆ. ಅವ್ರು ಯಾವ ವಿಚಾರದಲ್ಲಿ ಮಾತಾಡಿದ್ರೋ ಗೊತ್ತಿಲ್ಲ, ಇಡೀ ಲಕ್ಷ್ಮೇಶ್ವರ ಜನತೆ ಗೊತ್ತಿದೆ. ಅದರಲ್ಲಿ ಹಿಂದಿರುವಂಥ ಲೋಪದೋಷಗಳು ಮತ್ತು ಆ ಒಂದು ಪಟ್ಟಿಯನ್ನು ತಯಾರಿ ಮಾಡಿದವರು ಯಾರ ಮನೆಯಲ್ಲಿ ತಯಾರಿ ಆಯಿತು, ಎಷ್ಟೆಷ್ಟು ರೂಪಾಯಿ ತಗೊಂಡ್ರು, ಆ ಪಟ್ಟಿ ತಯಾರಾಗಲಿಕ್ಕೆ ಹಲವು ವಿಚಾರಗಳು ಲಕ್ಷ್ಮೇಶ್ವರ ಜನತೆಗೆ ಗೊತ್ತಿದೆ. ಗೊತ್ತಿರೋದ್ರಿಂದ ನಾನು ಒಬ್ಬ ಶಾಸಕನಾಗಿ ಆ ಒಂದು ಪಟ್ಟಿಯು ಅಧಿಕೃತವಾಗಿ ಪಟ್ಟಾಬುಕ್ಕು ಸಹಿತ ಬಂದಿರೋದಿಲ್ಲ. ಹಾಗಾಗಿ ಅದು ಈ ಕ್ಷೇತ್ರದ ಶಾಸಕನಿಗೆ ಜವಾಬ್ದಾರಿಯಾಗಿರುವಂಥದ್ದು. ನಾನು ನಮ್ಮ ಮೂರು ತಾಲೂಕಿಗೂ ಇವತ್ತು ಲಕ್ಷ್ಮೇಶ್ವರ ಪುರಸಭೆ ಆಗಿರ್ಬೋದು, ಶಿರಹಟ್ಟಿ ಪಟ್ಟಣ ಪಂಚಾಯತಿ ಮತ್ತು ಮುಂಡರಗಿಯ ಪುರಸಭೆಯಲ್ಲಿ ಏನು ನಿವೇಶನಗಳ ಹಂಚುವಂತಿದೆ, ಅದನ್ನು ಯಾರು ಅರ್ಹರಿದಾರ, ಯಾರು ನಿರಾಶ್ರಿತರರ ಅಂಥವರಿಗೆ ಮಾತ್ರ ಈ ಸೈಟ್ಗಳನ್ನು ಹಂಚುವಂಥ ಕೆಲಸವನ್ನು ಮಾಡ್ತೀನಿ. ಅದರ ಜೊತೆಯಲ್ಲಿ ಮಾಜಿ ಶಾಸಕರು ರಾಮಪ್ಪ ಲಮಾಣಿ ಕೊಟ್ಟಂಥ ಹೇಳಿಕೆಗಳು, ಅವ್ರು ಏನು ಮಾಡ್ಯಾರ, ಹಿಂದೆ ಎಷ್ಟೆಷ್ಟು ದುಡ್ಡನ್ನು ತಗೊಂಡು ಸೈಟ್ಗಳನ್ನು ಮಾರಾಟ ಮಾಡ್ಯಾರ ಅನ್ನೋದು ಏನು ಹೆಚ್ಚಿಗೆ ಮಾತಾಡೋದು ಬೇಡ, ಅವ್ರಿಗೆ ಗೊತ್ತೈತಂತ ಅಂದ್ಕೊಂಡಿನಿ. ಅವರ ಮನೆಯವರೇ, ಅವ್ರ ಮನೆಯಲ್ಲಿರುವಂಥ ಅವ್ರ ಸಂಬಂಧಿಕರೇ ಈ ಸೈಟ್ಗಳನ್ನು ದುಡ್ಡು ತಗೊಂಡು ಹಂಚಿಕೆಯನ್ನು ಮಾಡಿದ್ದು ಮತ್ತು ಲಿಸ್ಟಲ್ಲಿ ಬರೆದಿದ್ದು ಆಲ್ರೆಡಿ ಭಾಳಷ್ಟು ಜನ ನನಗೆ ಹೇಳಿದ್ದಾರೆ. ಆ ಕಂಪ್ಲೇಂಟು ಸಹಿತ ಅವತ್ತಿನ ದಿನ ಹಿಂದೆ ಇವರು ಶಾಸಕರಿದ್ದಾಗನೇ ನಮ್ಮ ಮುನ್ಸಿಪಾಲ್ಟಿಯ ಸದಸ್ಯರು ಹೋಗಿ DC ಅವರಿಗೆ ಮತ್ತು ನಿಗಮದವರಿಗೆ ಈ ಥರ ತಮ್ಮ ಅಧಿಕಾರದ ದುರಾಡಳಿತವನ್ನು ನಡೆಸ್ಕೊಂಡಾರಂಥೇಳಿ ಕಂಪ್ಲೇಂಟನ್ನು DC ಮತ್ತು ರಾಜೀವ್ ಗಾಂಧಿ MD ಅವರಿಗೂ ಸಹಿತ ಕೊಟ್ಟಿದ್ದು, ಅವ್ರು ಶಾಸಕರಿದ್ದಾಗನೇ ಕೊಟ್ಟಿದ್ದು ನಿಮ್ಮ ಗಮನಕ್ಕೂ ಇದೆ. ನಿರಾಶ್ರಿತರ ಅವ್ರಿಗೆ ಮಾತ್ರ ಈ ಒಂದು ನಿವೇಶನವನ್ನು ಹಂಚುವಂಥ ಕೆಲಸವನ್ನು ಮಾಡ್ತೀನಿ. ಧನ್ಯವಾದಗಳು.